Hello P U C students, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಕೇಳ್ತಿರುವಂತ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ನಾಳೆ ಸೆಕೆಂಡ್ ಪಿ ಯು ಸಿನ ಒಂದು ರಿಸಲ್ಟ್ ಬರುತ್ತಾ ಅಂತ ಹೇಳಿ ತುಂಬಾ ಜನ ಕೇಳ್ತಿದ್ರಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಮೊದಲನೇದಾಗಿ ನಿಮ್ಮ ಒಂದು ವ್ಯಾಲ್ಯೂಯೇಷನ್ ಅನ್ನುವಂಥದ್ದು ಇಪ್ಪತ್ತ್ ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ ಅಂತ ನಾನು ಅವಾಗಲೇ ಹೇಳಿದ್ದೆ. ಇಪ್ಪತ್ತ್ ಮೂರನೇ ತಾರೀಕಿಂದ ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೂ ಕೂಡ ನಾಳೆ ಎಂಡ್ ಆಗ್ಬಿಡುತ್ತೆ. ಅಂದ್ರೆ ಇಪ್ಪತ್ತಾರನೇ ತಾರೀಕು ಮ್ಯಾಕ್ಸಿಮಮ್ ಎಂಡ್ ಆಗ್ಬಿಡುತ್ತೆ, ಇಲ್ಲ ಅಂದ್ರೆ ಇಪ್ಪತ್ತೇಳನೇ ತಾರೀಕು ಎಂಡ್ ಆಗುತ್ತೆ. ಸೊ ಒನ್ಸ್ ಇದು ಎಂಡ್ ಆಗಿದೆ ಅಂತ ಹೇಳೋದಾದ್ರೆ ನಿಮ್ಮ ಒಂದು ಪೇಪರ್ನ ರೀಚೆಕ್ ಮಾಡ್ತಾರೆ. ಸೊ ಅದಕ್ಕೆ ಒಂದ್ ಒನ್ ಡೇನ ಬೇಕಾಗೇ ಬೇಕಾಗುತ್ತೆ. ಸೊ ಟ್ವೆಂಟಿ ಏಯ್ತ್ ಒಳಗಡೆ ನಿಮಗೆ ಕಂಪ್ಲೀಟ್ ರಿವ್ಯಾಲ್ವೇ ಸಾರಿ ಅದು ವ್ಯಾಲ್ಯೂಯೇಷನ್ ಆಗಿರ್ಬೋದು, ಪೇಪರ್ ಚೆಕ್ ಆಗಿರ್ಬೋದು, ವೆಬ್ಸೈಟ್ಗೆ ಅಪ್ಲೋಡ್ ಮಾಡೋದಾಗಿರ್ಬಹುದು, ಕಂಪ್ಲೀಟಾಗಿ ಎಲ್ಲನೂ ಕೂಡ ಮುಗ್ದೋಗ್ಬಿಡುತ್ತೆ. ಸೊ ಈ ಒಂದು ಡೇಟ್ಸ್ ಒಳಗಡೆ, ಸೊ ಈ ಒಂದು ಡೇಟ್ಸ್ ಒಳಗೆ ಏನನ್ನ ಮುಗೀತು ಅಂದ್ರೆ ಅನೌನ್ಸ್ಮೆಂಟ್ ಮಾಡ್ಬೇಕಾಗತ್ತೆ. ಸೊ ಇದೇನು ನಿಮಗೆ ಅಫಿಷಿಯಲ್ ಆಗಿ ಟಿ ವಿನಲ್ಲಿ ಏನು ಬಂದು ಅನೌನ್ಸ್ಮೆಂಟ್ ಮಾಡಲ್ಲ, ಡೈರೆಕ್ಟಾಗಿ ಅನೌನ್ಸ್ಮೆಂಟ್ ಮಾಡಿಬಿಡ್ತಾರೆ ವೆಬ್ಸೈಟ್ನಲ್ಲಿ, ನಾವು ನೋಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಪ್ರತಿ ಸತಿನೂ ಕೂಡ ಅಪ್ಡೇಟ್ ಕೊಡ್ತಿರ್ತೀನಿ. ಸೊ ನನ್ನ ಒಂದು ಅನಿಸಿಕೆ ಮೂವತ್ತನೇ ತಾರೀಕು ಅಥವಾ ಫಸ್ಟ್ ವೀಕ್ನಲ್ಲಿ, ಅಂದರೆ ಜುಲೈ ಫಸ್ಟ್ ವೀಕ್ನಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಏನಕ್ಕಪ್ಪ ಅಂದರೆ ಡಿಗ್ರಿನ ಒಂದು ಅಡ್ಮಿಷನ್ ಬಂದ್ಬಿಟ್ಟು ಇನ್ನೇನು ಕ್ಲೋಸ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಇವರ ಒಂದು ರಿಸಲ್ಟ್ ಬಂದು ಫಸ್ಟ್ ಬಿಡಬೇಕಾಗತ್ತೆ ಅವರು. ಸೊ ಹಾಗಾಗಿ ನಿಮ್ಮ ಒಂದು ರಿಸಲ್ಟ್ ಬಂದು ಫಸ್ಟ್ ವೀಕ್ನಲ್ಲಿ ಅಥವಾ ಫಸ್ಟ್ ಒಂದನೇ ತಾರೀಕು ಅಥವಾ ಬರ್ಬೋದು ಅಥವಾ ಮೂವತ್ತನೇ ತಾರೀಕು ಬರ್ಬೋದು. ಈ ಒಂದು ಡೇಟ್ ಒಳಗಡೆ ನಿಮ್ಮ ಒಂದು ರಿಸಲ್ಟ್ ಬರುವಂಥ ಒಂದು ಚಾನ್ಸಸ್ ತುಂಬ ಇರುತ್ತೆ ಅಂತಲೇ ಹೇಳ್ಬೋದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರನೇ ಯೂಸ್ಫುಲ್ ಕಂಟೆಂಟ್ಗೋಸ್ಕರ. ಮತ್ತೆ ಇನ್ನೊಂದು, ನೀವೇನ ನಿಮ್ಮ ಒಂದು ತಮ್ಮ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಯಾರನ್ನೋ ಒಬ್ರು ಟೆಂತ್ ಅಥವಾ ಆರ್ ಆರ್ ಬಿ ಗ್ರೂಪ್ ಡಿಗೆ ನನ್ನ ಪ್ರಿಪ್ರೇಷನ್ ಮಾಡ್ಕೊತಿದ್ರು ಅಂತ ಹೇಳೋದಾದ್ರೆ ಇಲ್ಲಿ ನಂಬರ್ ಕೊಟ್ಟಿರ್ತೀನಿ. ಪಾಸಿಂಗ್ ಪಿ ಡಿ ಎಫ್ನ ನಾವು ಪ್ರೊವೈಡ್ ಮಾಡ್ತಿದ್ವಿ ಜಸ್ಟ್ ಫಾರ್ಟಿ ನೈನ್ ರುಪೀಸ್ಗೆ. R R B group D ಆಗಿದ್ರೆ ಸಿಕ್ಸ್ಟಿ ನೈನ್ ರುಪೀಸ್ಗೆ. S S L C exam ತ್ರೀನ ಒಂದು passing package just forty nine ರುಪೀಸ್ಗೆ provide ಮಾಡ್ತಿದ್ದೀವಿ. ಇಲ್ಲಿ ನಂಬರ್ ಕೊಟ್ಟಿರ್ತೀನಿ, ಪ್ರತಿಯೊಬ್ಬರು ಕೂಡ ಬಂದು ಮೆಸೇಜ್ ಮಾಡಬಹುದು. ಸೊ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಧನ್ಯವಾದ, ಜೈ ಹಿಂದ್.